ಯಾಕಿಷ್ಟು ತಡ ಆಯಿತು ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಉದ್ಭವಿಸುತ್ತೆ. ಆದರೆ ಸಿನಿಮಾ ರಂಗದಲ್ಲಿ ಏನೇನು ನಡೆಯುತ್ತೆ, ಏನೇನು ಆಗುತ್ತೆ ಅನ್ನೋದನ್ನು ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಆದರೆ ಹಂಸಲೇಖ ಅಂದರೆ ಯಾರು, ಹಂಸಲೇಖ ಅಂದರೆ ಏನು, ಹಂಸಲೇಖ ಅಂದರೆ ಕನ್ನಡಕ್ಕೇನು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗುತ್ತೆ. ನಾನು ಇದಕ್ಕೆ ಉಪಮೆ ಉಪಮಾನಗಳು ಯಾವನ್ನೂ ಕೊಟ್ಟು ಮಾತಾಡಲ್ಲ. ನನಗಾದಂಥ ಇವತ್ತಿನ ದಿನ, ಇವತ್ತು ಆ್ಯಕ್ಚುಲಿ ನನ್ನ ಪ್ರೀತಿಯ ಗುರುಗಳ ಜನ್ಮದಿನ. ಅವ್ರಿಗೆ ನಾವೆಲ್ಲ ಶಿಷ್ಯರುಂದರೆಲ್ಲ ಸೇರಿ ಒಂದು ಚಿಕ್ಕ ಉಡುಗೊರೆ ಕೊಡಬೇಕು ಅಂತೇಳಿ ನಾವೇ ಒಂದು ಪುಟ್ಟದಾಗಿ ಒಂದು ಹಾಡನ್ನು ಮಾಡಿ ಮಧ್ಯಾಹ್ನ ಪ್ರೆಸೆಂಟ್ ಮಾಡಿದ್ವಿ ಅವ್ರಿಗೆ. ಅದಕ್ಕೋಸ್ಕರ ನಾನು ಊರಿನಲ್ಲಿದ್ದೆ. ಊರಿನಲ್ಲಿ ಬರಬೇಕಾದ್ರೆ, ನಾನು ಕಾರ್ನಲ್ಲಿ ಬರಬೇಕಾದ್ರೆ ಯೋಚನೆ ಮಾಡ್ಕೊಂಡು ಬಂದೆ, ಹಂಸಲೇಖ ಅಂದರೆ ಯಾರು, ಹಂಸಲೇಖ ಅಂದರೆ ಏನು? ಹಂಸಲೇಖ ಒಂದು ಚಿರಪರಿಚಿತ ಹೆಸರು. ಈ ಚಿರಪರಿಚಿತ ಎಲ್ಲಿ? ಕನ್ನಡಕ್ಕೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಅದನ್ನು ದಾಟಿ ಹೊರಗಿನ ಪ್ರಪಂಚಕ್ಕೆ ತೀರಾ ಪರಿಚಿತವಾದಂಥ ಹೆಸರು ಹಂಸಲೇಖ. ಇದು ಸಹಜವಾಗಿ ಸುಮ್ಮನೆ ಸಿಂಪಲ್ಲಾಗಿ ಏನು ಚಿರಪರಿಚಿತ ಆಗೋದಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಆಗೋದು ಎಲ್ಲಿ ಅಂದರೆ ಅವರಲ್ಲಿರ್ತಕ್ಕಂಥ ಅಗಾಧವಾದ ಪ್ರತಿಭೆ, ಅವರ ಒಂದು ಕ್ಷೇತ್ರ ಅಂತ ತಗೊಂಡಾಗ, ಈ ಸಂಗೀತ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ ಅಂತ ತಗೊಂಡಾಗ ಅದಕ್ಕೆ ಅವರು ದುಡ್ದಿರ್ತಕ್ಕಂಥ ಏನಿದೆ, ಅವರ ಕಾರ್ಯಕ್ಷಮತೆ ಏನಿದೆ, ಅದನ್ನು ನಾವು ಒಂದು ಮಾತಿನಲ್ಲಿ ಅಳತೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನನಗಾದಂಥ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನು ಮಂಡ್ಯ ದಾಟಿ ಮದ್ದೂರು ಬರ್ತಾಯಿದ್ರೆ, ಈ ಮದ್ದೂರಿಂದ ರಾಮನಗರ ಈ ಮಧ್ಯ ಡಿಸ್ಟೆನ್ಸಲ್ಲಿ ಈ FM channel ಒಳಗೆ ಕ್ಲಾಶ್ ಆಗುತ್ತೆ. ಮೈಸೂರು FM channel ಮತ್ತು ಬೆಂಗಳೂರು FM channel ಇವೆರಡು ಕ್ಲಾಶ್ ಆಗ್ಬಿಟ್ಟು ನಾವು ಹಾಡುಗಳನ್ನೇ ಕೇಳೋಕ್ಕಾಗಲ್ಲ. ಕಿರಿಕಿರಿ, ಒಂದು ಹಾಡು ಬರ್ತಾ ಅದೊಂದು ಎರಡು ಸೆಕೆಂಡ್ 3 ಸೆಕೆಂಡ್ ಕೇಳಿದ್ರೆ ಮತ್ತೊಂದು ಹಾಡು ಬರುತ್ತೆ. ಆದರೆ ಅಲ್ಲೊಂದು ಮಹತ್ತರವಾದಂಥ ವಿಚಾರ ಒಂದು ಬರುತ್ತೆ, ಖುಷಿ ಆಗುತ್ತೆ ಒಳಗಡೆ. ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಏನಕ್ಕೆ ಅಂದರೆ ರಾಜ ರಾಜ ಅಂತ ಬೆಂಗಳೂರು ಚಾನಲ್ ಹಾಡು ಬರ್ತಾ ಇರುತ್ತೆ. ಅದೇ ಮೈಸೂರು ಚಾನಲ್ನಲ್ಲಿ ನಮ್ಮ ಸಿಪಾಯಿ ಸಿನಿಮಾದ ಹಾಡು, ಸಿಪಾಯಿ ಸಿನಿಮಾದ ಹಾಡು ಹಂಸಲೇಖ ಅವ್ರದ್ದೇ ಬರ್ತಾ ಇರುತ್ತೆ. ಇವೆರಡೇ ಕ್ಲಾಶ್ ಆಗ್ತಾ ಇರುತ್ತೆ. ಅದೊಂದು 2 ನಿಮಿಷ 2 ಸೆಕೆಂಡ್ 3 ಸೆಕೆಂಡ್ ಕೇಳ್ತೀನಿ, ಇದೊಂದು 2-3 ಸೆಕೆಂಡ್ ಕೇಳ್ತೀನಿ. ನೆಕ್ಸ್ಟ್ ಆಯಿತು, ಅದಾದಮೇಲೆ ಅವರು ಆ್ಯಂಕರರ್ ಬರ್ತಾರೆ, ಮಾತಾಡ್ತಾರೆ, ಮತ್ತೆ ಒಂದು ಹಾಡು ಬರುತ್ತೆ, ಕ್ಲಾಶ್ ಆಗುತ್ತೆ ಮತ್ತೆ. ಅದು ಯಾವುದು? ಮೈಸೂರು ಚಾನಲಲ್ಲೂ ಹಂಸಲೇಖ ಹಾಡೆ, ಬೆಂಗಳೂರು ಚಾನಲ್ಲೂ ಹಂಸಲೇಖ ಹಾಡೆ, ಇದೇ ಇದೇ ಕ್ಲಾಶ್ ಆಗ್ತಾ ಇರುತ್ತೆ. ಹಾಗಾದರೆ ಪೈಪೋಟಿ ಇಲ್ಲದ ವ್ಯಕ್ತಿ ಹಂಸಲೇಖ. ಈ ಪೈಪೋಟಿ ಇಲ್ಲದೆ ಇರೋ ಕಾರಣದಿಂದ ಅವರು ನಿರ್ದೇಶನ ಮಾಡೋದು ತಡ ಆಯಿತು. ಇದೇ ನನ್ನ ಉತ್ತರ. ಪೈಪೋಟಿ ಇದ್ದಿದ್ರೆ ತಡಿಯಪ್ಪ, ಅಲ್ಲಿ ಯಾರೋ ಇದ್ದಾರೆ, ಇನ್ನೊಂದಷ್ಟು ಜನ ಇದ್ದಾರೆ, ಅವ್ರು ಮಾಡಲಿ, ಸಂಗೀತ ಮಾಡಲಿ, ಸಾಹಿತ್ಯ ಮಾಡಲಿ, ನಾನು ಸ್ವಲ್ಪ ನಿರ್ದೇಶನ ಮಾಡೋಣ, ಈ ಜಾಗ ಸ್ವಲ್ಪ ಖಾಲಿ ಉಳಿದಿದೆ ಅಂತ ಬರ್ತಾಯಿದ್ರು. ಪೈಪೋಟಿನೇ ಇಲ್ಲದೆ ಇದ್ದ ಕಾರಣದಿಂದಾಗಿ ಏನಾಯಿತು, ಅವರು ಸಂಪೂರ್ಣವಾಗಿ ಅಲ್ಲೇ ತೊಡಗಿಸ್ಕೊಳ್ಬೇಕಾಯ್ತು. ಪ್ರತಿಭೆಗಳು ಅವ್ರು ಹೇಳ್ದಾಗೆ ಹೊಸ ಹೊಸ ನಿರ್ದೇಶಕರು, ಹೊಸ ಹೊಸ ನಟರು ಸಿನಿಮಾ ರಂಗಕ್ಕೆ ಬರ್ತಾ ಇದ್ದಾಗೇನೆ ಅವ್ರನ್ನ ಬೆಂತಟ್ಟಿ ಅವ್ರಿಗೆ ಪ್ರೋತ್ಸಾಹಿಸಿ ಬೆಳೆಸಬೇಕಾದಂಥ ಮಹತ್ತರವಾದ ಕಾರ್ಯ ಅವ್ರ ಮೇಲೆ ಬಿತ್ತು. ಆ ಕಾರಣದಿಂದ ನಿರ್ದೇಶನ ಲೇಟ್ ಆಯ್ತೇ ಹೊರತು ಇನ್ಯಾವ ಕಾರಣದಿಂದನೂ ಅಲ್ಲ. ಇವತ್ತು ಅವರು ನಿರ್ದೇಶನ ಮಾಡ್ತಕ್ಕಂಥ ಒಂದು ಅವಕಾಶ ಮತ್ತೆ ಬಂದಿದೆ. ಅದರಿಂದ ಮತ್ತೆ ಚಿತ್ರರಂಗಕ್ಕೆ, ಅವ್ರು ಹೇಳ್ದಾಗೆ ಕನ್ನಡ ಚಿತ್ರರಂಗಕ್ಕೆ ಸಿನಿಮಾ ಮಂದಿರಕ್ಕೆ ಬಂದು ಜನಗಳು ನೋಡುವಂಥ ಸಿನಿಮಾಗಳು ಬೇಕು, ಅದಾಗಬೇಕು ಅಂತ ಹೇಳಿದ್ರು. ಅದಾಗಲಿ ಅಂತ ನಾನು ಈ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಬೇಡ್ಕೊಳ್ತೀನಿ. ಹಾಗೆ ಅವ್ರಿಗೆ ಶುಭಾಶಯಗಳನ್ನ ತಿಳಿಸ್ತೀನಿ. ಈಗ ರವಿಚಂದ್ರನ್ ಸರ್ ಬಂದಿದ್ದಾರೆ. ಹಂಸಲೇಖ ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಯಜಮಾನರು ಯಜಮಾನರು ಅಂತ. ಹಂಸಲೇಖ ಸರ್ ನಿಜಕ್ಕೂ ಈ ಮಟ್ಟದ ಒಂದು ಸೇವೆನ ಸಲ್ಲಿಸೋದಕ್ಕೆ ಅವರ ಸಪೋರ್ಟ್ ಭಾಳ ಮುಖ್ಯ ಆಗುತ್ತೆ. ಈಗ ಯಾಕೆ ಅಂದರೆ ಒಬ್ಬ ನಿರ್ಮಾಪಕ, ಒಬ್ಬ ನಟ, ಒಬ್ಬ ತಂತ್ರಜ್ಞನನ್ನು ಅಷ್ಟೊಂದು ನಂಬಿ ಅಷ್ಟೊಂದು ಫ್ರೀ ಆಗಿಬಿಟ್ಟು ನೀ ಮಾಡು ರಾಜು, ನಾನಿದ್ದೀನಿ ನಿನ್ನ ಜೊತೆ ಅಂದನೇ ಹೋಗ್ಬಿಟ್ಟಿದ್ರೆ ಈ ಕೆಲಸ ಎಲ್ಲ ಆಗ್ತಿರ್ಲಿಲ್ಲ. ಇವತ್ತು ಆಗೋದಕ್ಕೆ ಸರ್ ಹೇಳ್ತಾ ಇದ್ರು, ಇದಾಗೋದಕ್ಕೆ ಪಾಸಿಟಿವ್ ಪರ್ಸನಾಲಿಟಿ ಕಾರಣ, ಪಾಸಿಟಿವ್ ಪರ್ಸನಾಲಿಟಿ ಕಾರಣ ಅಂತ ಹೇಳ್ತಾ ಇದ್ರು. ಆ ಪಾಸಿಟಿವ್ ಪರ್ಸನಾಲಿಟಿ ಯಾರು ಅಂದರೆ the first positive personality V Ravichandran sir. ಈಗ ಆ ಪಾಸಿಟಿವ್ ಪರ್ಸನಾಲಿಟಿ ಬಗ್ಗೆ ಒಂದು ವಿಟಿನ ನೋಡೋಣ ದಯವಿಟ್ಟು.